ಸರ್ ನಾವು ಚುಕ್ನಲ್ಲಿ ರೈತರಂತ ನಮ್ಗೆ ನಮಗೆ ಬಂದು ನಮಗೆ ಪಿ ನಂಬರ್ ಅಂತ ದುಡ್ಡೇ ಕೊಟ್ಟಿಲ್ಲ ನಾವು ಎನ್ ಎಚ್ ಐ ವಿ ಹೋಗಿದೆ ಜಮೀನು ನಮ್ಮೂರು ಚುಕ್ನಲ್ಲಿ ಯೋತ್ರಗೆ ಹದಿಮೂರು ಲಕ್ಷ ಇಸ್ಕೊಟ್ಟವ್ರಿ ಇವರು ಹೋರಾಟಗಳು ಮಾಡಿ ನಮ್ಗೆಲ್ಲ ಸೌಕರ್ಯಗಳೆಲ್ಲ ಮಾಡಿದೆ ಹದಿಮೂರು ಕೋಟಿ ಸಾರಿ ಹದಿಮೂರು ಕೋಟಿ ಎಲ್ಲ ಬಿಡುಗಡೆ ಮಾಡಿಸಿದ್ರು ಅನ್ನವ್ರು ಬಂದು ಅವ್ರ ಮೇಲೆ ಯಾರೋ ಮಾಡಿ ಮಾಡಿದ್ರೆ ಇದು ಒಳ್ಳೇದಲ್ಲ ಸರ್ ಯಾರಾದ್ರೂ ಆಗಲಿ ಆ ತರ ಮಾಡಬಾರ್ದು ಒಂದ್ ರೂಪಾಯಿ ತಗೊಂಡಿಲ್ಲ ಸರ್ ಅವರು ನಮ್ಮ ಹತ್ರ ಇಲ್ಲ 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 ಅವ್ರಿಗೇನು ನಾವು ಕೊಟ್ಟಿಲ್ಲ ಅವ್ರೂ ಹೋರಾಟಗಾರರು ಅವರು ಏನು ತಗೊಂಡಿಲ್ಲ ಪಾಪ ಅವ್ರು ಬಂದು ನಾವು ಕೇಳಿದ್ರು ಬೇಡ ನೀವು ಊಟಕ್ಕೆ ಕೊಟ್ಟರೆ ಸಾಕು ನಾವೆಲ್ಲ ಸೇರಿ ಅಲ್ಲದೆ ಎಲ್ರಿಗೂ ಬಂದಿರೋರಿಗೆಲ್ಲ ಊಟ ಕೊಡ್ಸಿದೀವಿ ಅಷ್ಟೇ ಹೊರತು ಒಂದು ರೂಪಾಯಿ ಕೊಟ್ಟಿಲ್ಲ ಅವ್ರಿಗೆ ಆ ಥರ ಏನು ಆರೋಪ ಮಾಡಿ ಸುಮ್ ಸುಮ್ಮನೆ ಸುಳ್ಳು ಅದೆಲ್ಲ ಅವ್ರು ಹೋರಾಟಗಾರರು ರೈತ ಸಂಘದವ್ರು ಅವ್ರು ಆ ಥರ ಮಾಡೋದೇ ಇಲ್ಲ ಸರ್ ಎಷ್ಟೋ ಎಲ್ಪ್ ಮಾಡಿದ್ದಾರೆ ನಾವು ಜನ್ಮದಲ್ಲಿ ನೆನೆಸ್ಕೋಬೇಕು ಆ ಥರ ಮಾಡಿದ್ದಾರೆ ಆ ಇರೋ ಇರೋರನ್ನು ಈ ತರ ಮಾಡಿದ್ರೆ ಅದು ಒಳ್ಳೇದಲ್ಲ ನಾವು ಹೋಗಿ ರಾಜಕೀಯ ನಾಯಕರು ಶಾಸಕರಿಗೆಲ್ಲ ಹೇಳಿದ್ದೀವಿ ಎಂ ಪಿಗೆಲ್ಲ ಹೇಳಿದ್ದೀವಿ ಎಲ್ಲ ಯಾರು ನಮ್ಮ ಹತ್ರ ಬಂದು ಒಂದು ಹೆಲ್ಪ್ ಮಾಡಿಲ್ಲ ಯಾರು ಬಂದು ಸುಮ್ಮನೆ ಈ ತರ ಹೋರಾಟ ಮಾಡಬಾರ್ದು ಸರ್ ಅವ್ರ ಮೇಲೆ ನಿಬಂಧ ಆಗಬಾರ್ದು ನಮ್ ನಮ್ ಶ್ರೀನಿವಾಸ ಅವರು ಏನ್ ಆಪಾದನೆ ಮಾಡಿದ್ದಾರೆ ಇದೆಲ್ಲ ಅವರಿಗೆ ಶೋಭೆ ತರುವಂಥದ್ದಲ್ಲ ಯಾಕಂದರೆ ರೋಲ್ ಕಾಲ್ ಅನ್ನೋದು ಯಾವ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಹೇಳಿದಾರೋ ಅದನ್ನು ಅರ್ಥ ಆಗ್ತಾ ಇಲ್ಲ ನಿರಂತರವಾಗಿ ಹೋರಾಟ ಮಾಡ್ತಾನೇ ಇದ್ದೀವಿ ಇಪ್ಪತ್ತು ವರ್ಷದಿಂದ ಎಲ್ಲ ರೈತರಿಗೂ ಅನುಕೂಲ ಆಗಿದೆ ಅದನ್ನು ಸಾಕ್ಷಿ ಸಮೇತ ನಾವು ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಬಿಡುಗಡೆ ಮಾಡ್ತಾ ಇದ್ದೀವಿ ತೋರಿಸ್ತಾ ಇದ್ದೀವಿ ಎಲ್ಲೆಲ್ಲಿ ಹೋರಾಟ ಮಾಡಿ ಎಷ್ಟೆಷ್ಟು ರೈತರಿಗೆ ನಾವು ಇದು ಮಾಡಿದ್ದೀವಿ ಅಂತ ಸಾಕ್ಷಿ ಸಮೇತ ನಾವು ತೋರಿಸ್ತಾ ಇದ್ದೀವಿ ದಯವಿಟ್ಟು ಇಂಥ ಹೇಳಿಕೆಗಳೆಲ್ಲ ಕೊಡಬೇಡಿ ಅಂತ ಶ್ರೀನಿವಾಸ್ ಅವರಲ್ಲಿ ಮನವಿ ಮಾಡೋಕ್ಕೆ ನಾನು ಇಷ್ಟಪಡ್ತಾಯಿದ್ದೆ ಇಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ನನ್ನ ಹೆಸರು ಐಕ್ಯಮಲ್ ಮೋಹಿ ಜಿಲ್ಲಾಧ್ಯಕ್ಷರು ಏನಿವತ್ತು ನಾರಾಯಣಗೌಡ್ರ ಮೇಲೆ ಅಪರ ಮಾ ಆಪಾದನೆ ಮಾಡಿದ್ದಾರೆ ಏನೋ ರೋಲ್ ಕಾಲ ಅಂತೇಳಿ ಇದು ಮಾಡಿದ್ದಾರೆ ಯಾವ ಹೋರಾಟ ಮಾಡಿದ್ದಾರೆ ದಿನ ಮನವಿ ಕೊಡ್ತಾ ಇದ್ದಾರೆ ಅಂತೆ ಈ ಥರ ಆರೋಪ ಮಾಡೋದು ತಪ್ಪೋಣ ಇದೇ ಈ ಮಂಜು ದಲಿತ ಸಂಘಟನೆ ಇದ್ದೋನೆ ನಾನು ಇವತ್ತು ನಾನು ಈ ಪರಿಸ್ಥಿತಿನಲ್ಲಿ ನಂದು ಈಗ ನನ್ನ ಜೊತೇಲಿ ಇದ್ದವ್ರಿಗೆ ಏನು ಮಾಡಿಲ್ಲ ಅಂತ ಹೇಳಿದ್ದಾರೆ ನಾನು ಆರ್ಥಿಕವಾಗಿ ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ತಪ್ಪು ಹೇಳಿದ್ರೆ ಹುಳ ಬೀಳ್ತದೆ ಅರ್ಧಾಯ್ತಾ ನನ್ನ ಕಷ್ಟಕ್ಕೆ ಈಗ ನನ್ನ ಒಂದು ಹಾಸ್ಪಿಟ್ಲ್ ಇರುತ್ತೆ ಇಲ್ಲ ನನ್ನ ಮನೇಲಿ ಏನೋ ತೊಂದರೆ ಆಗಿರುತ್ತೆ ಇವಾಗ ನನಗೆ ಯಾರೋ ಇವ್ರು ಯಾರೋ ಬಂದು ನನ್ಗೆ ಸ್ವಲ್ಪ ಕಷ್ಟಕ್ಕಾಗಲ್ಲ ಅಣ್ಣ ನನ್ಗೆ ಈ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ ಅಂತ ಫೋನ್ ಮಾಡಿದ್ರೆ ಅರ್ಧ ರಾತ್ರಿ ಆಗಲಿ ಎದ್ದು ಬಂದು ನನ್ನ ಕಷ್ಟಕ್ಕೆ ಪರಿಹಾರ ಮಾಡ್ಕೊಡ್ತಾರೆ ಎಲ್ಲದಕ್ಕೂ ರೋಲ್ ಕಾಲೇ ಒಂದೇ ಸೀಮಿತ ಅಲ್ಲಣ್ಣ ನೀವು ಒಳ್ಳೆ ವೈರ್ಯ ಹೋರಾಟಗಾರರು ನೀವು ಈ ತರ ಮಾತಾಡೋದು ನೀವು ಹೋರಾಟಗಾರ್ರೆ ಈ ತರ ರೋಲ್ ಕಲ ಅಂತ ಹೇಳೋದು ಸಮಂಜಸಲ್ಲ ಯಾಕಂದ್ರೆ ಈ ಏನಿದು ಆವಣಿ ಹತ್ರ ಇರೋ ದೇವರಾಜ್ ಸಮುದ್ರ ಕೆರೆ ಒತ್ತುವರಿ ಪ್ರಶ್ನೆ ಮಾಡೋದೇ ತಪ್ಪಾಗ್ಬಿಡ್ತಾ ನಿಮ್ಗೂ ಗೊತ್ತಿದೆ ಅಲ್ಲಿ ರಿಯಲ್ ಎಸ್ಟೇಟ್ ಅವರು ಆಂಧ್ರ ಮೂಲದವರು ಎಷ್ಟು ಜನ ಬಂದಿದ್ದಾರೆ ಎಷ್ಟು ಜನ ಸೈಟಿಗೆ ಮಾಡ್ಕೊಂಡಿದ್ದಾರೆ ಅನ್ನೋದು ನಿಮಗೂ ಗೊತ್ತಿದೆ ನೀವು ಯಾಕೆ ಮುಳ್ಬಾಗ್ಲು ತಾಲೂಕಲ್ಲಿ ನಾವು ಹಿರಿಯ ಹೋರಾಟಗಾರ ಇದ್ದೀರಿ ನಾವು ನೋಡ್ಕೊಂತೀರಿ ಅಂದ್ರೆ ಅವ್ನು ನೋಡ್ಕೊಳ್ಳಿ ಸಂವಿಧಾನದಲ್ಲಿ ಎಲ್ಲಿ ಬೇಕಾದ್ರೆ ಯಾರು ಬೇಕಾರು ಹೋರಾಟ ಮಾಡ್ಬೋದು ನಾವೇನು ಇಲ್ಲ ಇಡೀ ಕೋಲಾರ ಜಿಲ್ಲೆದಲ್ಲೇ ಹುಟ್ಟಿದ್ವಿ ಇಲ್ಲೇ ಬೆಳೆದಿದ್ವಿ ಇಲ್ಲಿ ಬೇಕೋ ಮಾಡ್ಬೋದು ಶಿನವಾಜ್ಪುರೋ ಮಾಡ್ಬೋದು ಮುಳುಬಾಗ್ಲೂ ಮಾಡ್ಬೋದು ಎಲ್ಲ ಕಡೆ ಮಾಡೋಕೆ ನಮ್ಗೆ ಅಕ್ಕಿದೆ ಸಂವಿಧಾನದಲ್ಲಿ ಅಕ್ಕಿ ಕೊಟ್ಟಿದ್ದಾರೆ ಇವಾಗ ಅಂತ ಇಲ್ಲಿ ಮಾಡಿ ಇಲ್ಲಿ ನಾವು ಇಲ್ಲಿ ಹೋರಾಟ ಮಾಡ್ಬಿಟ್ಟು ಬೆಂಗಳೂರಲ್ಲ ಮನವಿ ಕೊಡಲ್ವಾ ಹಂಗಾದ್ರೆ ಯಾರು ಕೊಡಬಾರ್ದಲ್ವಾ ಇಲ್ಲಿ ಗೆದ್ಬಿಟ್ಟು ಹೋಗಿ ವಿಧಾನಸೌಧದಲ್ಲಿ ಅಸೆಂಬ್ಲಿಗೆ ಹೋಗಲ್ವಾ ಯಾಕೆ ಹೋಗ್ತಾರೆ ಅಲ್ಲಿ ಇರ್ಬೋದಲ್ಲ ವಿಧಾನಸೌಧಕ್ಕೆ ಹೋಗ್ಬಾರ್ದಲ್ಲ ಅದೆಲ್ಲ ಹೇಳೋದು ತಪ್ಪಣ ದಯವಿಟ್ಟು ನೀವು ಹಿರಿಯರು ಒಬ್ಬರನ್ನ ನೀವು ಹೋರಾಡ್ಗಾರೋ ಒಬ್ಬರು ಹೋರಾಡಗಾರ ಮೇಲೆ ಆಪಾದನೆ ಮಾಡಬೇಕಾದ್ರೆ ಸಾಕ್ಷಿ ಸಮೇತ ಕೊಡಿ ನಮ್ದೇನು ಅಭ್ಯಂತರ ಇಲ್ಲ ಯಾರೋ ಅಂತ ಕೇಳ್ಬಿಟ್ಟು ನೀವು ಈ ಥರ ಹಿರಿಯರು ಈ ಥರ ಮಾತಾಡೋದು ತಪ್ಪೋಣ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಬಯಸುತ್ತಾ ಮುಲ್ಬಾಗಲ್ ತಾಲೂಕು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಅಸೋಸೇನೆಯ ತಾಲೂಕು ಅಧ್ಯಕ್ಷರಾಗಿ ಎಲ್ವಿ ಪ್ರಭಾಕರ್ ಮಾತಾಡ್ತಾ ಇದ್ದೀನಿ ಏನು ನಮ್ಮ ಮೆಕ್ಯಾನಿಕ್ ಸಸಿನಣ್ಣನವರು ನಾಮಕ ವಸ್ತು ತಾಲೂಕು ಅಧ್ಯಕ್ಷನಾಗಿ ನೇಮಕ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಶ್ರೀಣ್ಣನವರೇ ನಾವು ಕೆಲದ ಹತ್ತು ವರ್ಷದಿಂದ ನಮ್ಮ ತಾಲೂಕಿಗೆ ರೈತರಿಗೆ ಏನೇನು ಮಾಡಿದ್ದೀವಿ ಅನ್ನೋದು ನಿಮ್ಗೆ ಗೊತ್ತಿರೋ ವಿಚಾರ ಇಲ್ಲ ಗೊತ್ತಿಲ್ಲದ್ರೂ ಇರ್ಬೋದು ನಮ್ಮ ಕಿರುಣ್ ಮಿಟ್ಟೆ ಸರ್ಕಾರಿ ಜಮೀನನ್ನು ಉಳಿಸ್ಬೇಕು ಅಂತ ಎಷ್ಟೋ ಜನ ಓವಾಟು ಹೋರಾಟ ಮಾಡಿದ್ದೀವಿ ಅಲ್ಲಿರೋ ಅಧಿಕಾರಿಗಳೆಲ್ಲ ಸೇರಿ ಆಂಧ್ರದವ್ರಿಗೆ ಖಾತೆಗಳೆಲ್ಲ ಮಾಡಿಕೊಟ್ಟಿದ್ದಾರೆ ಕುರುಬರಲ್ಲಿ ಇದು ಮೂವತ್ತ ಅರುವತ್ತು ಐದು ಎಕರೆ ಜಮೀನನ್ನು ನಾವು ಕುರಿಗಾಯಿಗಳಿಗೆ ಮೀಸಲಿಟ್ಟಿದ್ದೀವಿ ಆ ಒಂದು ವಿಚಾರದಲ್ಲಿ ಮೂರು ವರ್ಷ ಸತತವಾಗಿ ಹೋರಾಟ ಮಾಡಿ ನಾವು ಜಯ ಸಾಧಿಸಿದ್ದೀವಿ ಅದೇ ರೀತಿಯಾಗಿ ಚೆನ್ನೈ ಕಾರ್ಡರ್ ರಸ್ತೆಯ ಮರಗಳನ್ನು ಪರಿಹಾರ ಕೊಡದೆ ಕಾಡಿಸ್ತಾ ಇರುವ ಅಧಿಕಾರಿಗಳ ವಿರುದ್ಧ ನಾವು ಬೆಳಗ್ಗೆ ಸಾಯಂಕಾಲ ಹೋರಾಟ ಮಾಡಿ ಹದಿನಾಲ್ಕು ಹದಿಮೂರು ಕೋಟಿ ರೂಪಾಯಿ ಸ ಬಿಡುಗಡೆ ಮಾಡಿ ರೈತರಿಗೆ ಕೊಡಿಸಿದ್ದೀವಿ ಅದೇ ರೀತಿಯಾಗಿ ಆವನಿ ಆವನಿ ದೇವರ ಸಮುದ್ರ ಒತ್ತುವರಿಯಾಗಿರುವಂತಹ ಸರ್ಕಾರಿ ಜಮೀನುಗಳ ಪ್ರತಿನಿತ್ಯ ಹೋರಾಟ ಮಾಡ್ತಾ ಇದ್ದೀವಿ ಆದರೆ ಅಲ್ಲಿರುವ ಕೆರೆಗಳನ್ನೆಲ್ಲ ಬ್ಲಾಡ್ಗೆ ಖಾತೆಗಳ್ ಮಾಡಿ ಮಂಜೂರಿ ಮಾಡ್ತಾ ಇರುವ ವಿಚಾರವನ್ನು ನಾವು ಪ್ರಸ್ತಾಪ ಮಾಡಿದ್ದಕ್ಕೋಸ್ಕರ ನಮ್ಮ ಮೇಲೆ ಇಲ್ಲಿಸಲಾದ ಆರೋಪಗಳೆಲ್ಲ ಮಾಡಿ ನಮಗೆ ಹೋರಾಟಕ್ಕೆ ಡಿಕ್ಚೂಪಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮನ್ನು ರೋಲ್ ಕಾಲ್ ಅಂತ ಕರೀತಾ ಇದ್ದೀರಲ್ಲ ರೋಲ್ ಕಾಲ್ ಅಂದರೆ ಅದಕ್ಕೆ ಅರ್ಥ ಹೇಳೋಣ ಆ ರೋಲ್ ಕಾಲ್ ವಿಚಾರ ನಮ್ಗೆ ಗೊತ್ತೇ ಇಲ್ಲ ನಮ್ಮದು ಒಂದು ಇಪ್ಪತ್ತು ಎಕರೆ ಜಮೀನಿದೆ ನಾವು ಬೆಳಗ್ಗೆ ಇದ್ದರೆ ಸಾಯಂಕಾಲ ಇದ್ದರೆ ನಾವು ಕೆಲಸ ಮಾಡ್ಕೊಂಡಿರ್ತೀವಿ ಆದರೆ ನಮ್ಮ ರೋಲ್ ಕಾಲ್ ಅಂತ ಕರೀತಾ ಇದ್ರಲ್ಲ ನಿಮಗೆ ಇದು ಸಂಬಂಧಿಸಣ ನಾವು ಅದ್ರ ಬಗ್ಗೆ ನಾವು ರೋಲ್ ಕಾಲ್ ಬಗ್ಗೆನೂ ಗೊತ್ತಿಲ್ಲ ನಾವು ಅದ್ರ ಬಗ್ಗೆ ನಾವು ಹೇಳೋದೂ ಇಲ್ಲ ಯಾವುದಾದ್ರು ಅಧಿಕಾರಿಗಳು ಏನಾದರೂ ನಾವು ರೋ ರೋಲ್ ಕಾಲ್ ಅಂತ ಹೇಳೋದು ಹೇಳಿದರೆ ಅಧಿಕಾರಿ ಡೈರೆಕ್ಟಾಗಿ ಬಂದು ನಮ್ಮನ್ನು ಕೇಳಿ ಇಲ್ಲ ಎತ್ಕೊಂಡು ಹೋಗ್ಬಿಟ್ಟು ಎಸ್ ಪಿ ಆಫೀಸಲ್ಲಿ ಹೋಗಿ ದೂರು ಕೊಡಲಿ ಅದನ್ನು ಬಿಟ್ಟು ತಾವು ರೋಲ್ ಕಾಲ್ ಅಂತ ಕರೆಯೋಕ್ಕೆ ನಿಮಗೆ ಏನಣ್ಣ ಅದ್ರ ಬಗ್ಗೆ ನಿಮಗೇನು ಗೊತ್ತೋಣ ನಿಮ್ಮ ಹತ್ರ ಏನಾದ್ರು ಏನಾದರೂ ಇದ್ದರೆ ಎತ್ಕೊಂಡು ಬಿಡುಗಡೆ ಮಾಡಿ ಇಲ್ಲ ಅಧಿಕಾರಿಗಳು ಹೋಗ್ಬಿಟ್ಟು ಮೇಲೆ ಕಂಪ್ಲೇಂಟ್ ಕೊಡಲಿ ಇಂಥವ್ರು ಬಂದಿದ್ರು ರೈಸ್ ಸಂಘದವ್ರು ಬಂದಿದ್ರು ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ನಮ್ಮ ದುಡ್ಡು ಕೇಳ್ತಾ ಇದ್ದಾರೆ ಅಂತ ಬಂದು ಕೇಳಿದರೆ ನೀವು ಹೋಗ್ಬಿಟ್ಟು ಎಸ್ ಪಿ ಸಾಹೇಬ್ರಿಗೆ ಇಲ್ಲ ಜಿಲ್ಲಾಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಡಲಿ ಅದನ್ನು ಬಿಟ್ಟು ಸುಳ್ಳು ಸುಳ್ಳು ಆರೋಪಗಳನ್ನು ಆಳೋದು ಇದು ಆ ಸಂದಕ್ಕೆ ಅಂತ ಹೇಳಿಬಿಟ್ಟು ಈ ಸಂದರ್ಭದಲ್ಲಿ ನಾನು ಮಾತನ್ನು ಮುಗಿಸ್ತಾ ಇದ್ದೆ ಆಯ್ತು ಅವ್ರು ಯಾವಾಗ ರೆಡಿ ಅಂದರೆ ಅವರು ಯಾವಾಗ ರೆಡಿ ಅಂದರೆ ಅವಾಗ ನಾವು ರೆಡಿ ಇದೇ ಸೌಂದರ್ಯ ಸರ್ಕಲ್ ಅಲ್ಲೇ ನಾವು ಒಂದು ವೇದಿಕೆಯನ್ನು ಮಾಡ್ಕೊಳ್ಳೋಣ ನಿಮ್ಮ ಮುಖಾಂತರ ಹೇಳ್ತಾ ಇದೀವಿ ಆ ವೇದಿಕೆಗೆ ಅವ್ರು ಬರ್ಲಿ ನಾವು ಬರ್ತೀವಿ ನಾವೇನ್ ಮಾಡಿದ್ರು ನಾವ್ ಹೇಳ್ತಿವಿ ಏನ್ ಮಾಡಿದ್ರಿ ಅವ್ರು ಹೇಳಲಿ ಆರೋಪ ಏನಾದ್ರು ದಾಖಲೆಗೆ ಇಲ್ದಿರ ನಾವು ಮಾತಾಡೋದು ಸರಿ ಇಲ್ಲ ನಮ್ಮ ಹತ್ರ ದಾಖಲೆ ಎತ್ಕೊಂಡ್ ಬರ್ತೀವಿ ಅವರು ದಾಖಲೆ ಎತ್ಕೊಂಡ್ ಬರ್ಲಿ ಮತ್ತೆ ಇನ್ನೊಂದು ಮಾತು ಜೊತೆಯಲ್ಲಿ ಇರೋವ್ರಿಗೆ ಏನು ಮಾಡ್ತಿಲ್ಲ ಇನ್ನೊಂದು ಇನ್ನೊಂದು ಅಂತ ಹೇಳಿದಾರೆ ನಾವು ಜೊತೆಯಲ್ಲಿ ಇರೋದು ನೀನು ನಾಲ್ಕು ಜನಕ್ಕೆ ನಮ್ಮನ್ನ ನಂಬಿರೋ ನಾಲ್ಕು ಜನಕ್ಕೆ ಸಹಾಯ ಮಾಡೋಣ ಅಂತಿರೋದು ಅವರಾಗಲಿ ನಾವಾಗಲಿ ಸಂಘಟನೆ ನಾವು ಮಾಡ್ಕೊಂಡಿರೋದು ನಾಲ್ಕು ಜನಕ್ಕೆ ಸಹಾಯ ಆಗಲಿ ಅಂತ ಈಗ ನಾರಾಯಣಗೌಡರು ಇರ್ಬೋದು ನಮಗೆ ನಾವು ಫೋನ್ ಮಾಡಿದ ತಕ್ಷಣ ಹಣ ಸ್ಟೇಷನ್ ಆಗಲಿ ಕಂಪ್ಲೇಂಟ್ ಆಗಲಿ ಇಲ್ಲ ಆಗಿರಲಿ ಸ್ಕೂಲು ನಮ್ಮ ಹೆಬ್ಣಿ ನಂದು ಹೆಬ್ಬಣಿ ಆನಂದ ಮಾತಾಡೋದು ನಮ್ಮ ಸ್ಕೂಲ್ಗೆ ಶಿಕ್ಷಕರು ಇಲ್ಲ ಕಾಲ್ನಡಿಗೆ ಬರ್ತೀವಿ ಅಂತ ಪ್ರೆಸ್ ಮೀಟ್ ಮಾಡಿದಾಗ ಇದೇ ತಾ ಓಡಿ ಬಂದಿದೆ ನಮ್ಮ ಸ್ಕೂಲ್ಗೆ ಆಗ ಶಿಕ್ಷಕರು ಬಂದಿರೋದು ಇವೆಲ್ಲ ನಮ್ಮ ಹೋರಾಟಗಳು ಬೇಕಾದರೆ ನೀವು ಬಂದು ಹಳ್ಳಿಗಳಲ್ಲಿ ಕೇಳಿ ಇಲ್ಲೆಲ್ಲ ಕೂತ್ಕೊಂಡು ಏನೇನೋ ಮಾತಾಡಿದ್ರೆ ಸರಿ ಹೋಗಲ್ಲಣ್ಣ ಯಾರಿಗಾದರೂ ಆಗಲಿ ನಮ್ದು ಏನಾದ್ರು ತಪ್ಪಿದ್ರೆ ಇದು ಮಾಡ್ಲಿ ನಾವಿರೋದು ಇರೋದು ಸ್ವಾರ್ಥಕ್ಕಲ್ಲ ಜನಕ್ಕೆ ಸಹಾಯ ಮಾಡೋದಕ್ಕೆ ನಮ್ಮ ಸಂಘಟನೆ ಇರೋದು ಒಂದು ವರ್ಷದಿಂದ ಇದ್ದಂತ ತಹಸೀಲ್ದಾರ್ ರಾಜಶೇಖರ್ ಅಂತ ಒಬ್ರು ತಹಸೀಲ್ದಾರ್ ಇಲ್ಲಿ ಅವ್ರಲ್ಲಿ ಅವರು ಇದು ಏನು ಸಾಗುವಳಿ ವಿತರಣೆ ಮಾಡಿದ್ರು ವಿತರಣೆ ಮಾಡಿರೋದನ್ನ ಈ ಕಂದ್ ಇದು ಏನು ಖಾತೆ ಮಾಡೋದಕ್ಕೆ ಅದನ್ನ ಪೆಂಡಿಂಗ್ ಇಟ್ಟಿದ್ದಾರೆ ಯಾಕೆ ಇಟ್ಟಿದ್ದಾರೆ ಆಯ್ತು ಅದರಲ್ಲಿ ಒಂದೇ ಕುಟುಂಬಕ್ಕೆ ಒಂದೇ ಕುಟುಂಬದಲ್ಲಿ ಹದಿನಾರು ಜನಕ್ಕೆ ಮಂಜೂರಾಗಿದೆ ಅಂತ ಆರೋಪ ಇದೆ ಅದರ ಮೇಲೆ ಅದನ್ನು ಎನ್ಕ್ವೈರಿ ಮಾಡಿ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಯಾವ ಕುಟುಂಬಕ್ಕೆ ಹೋಗಿದೆ ಯಾವ ಇಲ್ಲ ಅಂತ ಒಂದು ಎಕರೆ ಒಂದೂವರೆ ಎಕರೆ ಎರಡು ಎಕರೆ ಮೂರು ಎಕರೆ ಮಾಡ್ಕೊಂಡಿರೋ ದರಖಾಸ್ತಲ್ಲಿ ಮಾಡ್ಕೊಂಡಿರೋ ಅಂಥ ಜಮೀನಿಗೂ ಖಾತೆ ಮಾಡಿದಿರಾ ಇನ್ನೂ ಫೈಲ್ಸ್ ಎಲ್ಲ ಪೆಂಡಿಂಗ್ ಇಟ್ಟಿದ್ದಾರೆ ಅದನ್ನು ನಾವು ಕೇಳಬಾರ್ದಾ ಅದರಲ್ಲಿ ಹೆಚ್ಚಾಗಿ ಒಂದು ಎಕರೆ ಮೂರು ಎಕರೆ ಎರಡು ಎಕರೆ ಮೂರು ಎಕರೆ ಅಂತ ಗ್ರ್ಯಾಂಟ್ ಆಗಿರೋದು ನಮ್ಮ ನಮ್ಮ ಸ್ನೇಹಿತರಂತ ನಮ್ಮ ದಲಿತರಿಗೆ ಕೂಲಿ ಕಾರ್ಮಿಕರಿಗೆ ಆ ಕೆಲಸ ಏನು ತೋಟದಲ್ಲಿ ಕೆಲಸಕ್ಕೆ ಹೋಗುವಂಥ ಕೂಲಿ ಅಂತವ್ರಿಗೆ ಗ್ರ್ಯಾಂಟ್ ಆಗಿರೋದು ಅವ್ರಿಗೆ ಸಾ ಇದು ಏನು ಖಾತೆ ಮಾಡಿಕೊಡಿ ಅಂದರೆ ಮಾಡಿಕೊಡೋಕೆ ಆಗ್ತಾಯಿಲ್ಲ ಇವ್ರ ಕೈಯ್ಯಲ್ಲಿ ಅದನ್ನು ನಾವು ಪ್ರಶ್ನೆ ಮಾಡಬಾರ್ದು ಅಲ್ಲ ಈಗ ನಾವು ಪ್ರಶ್ನೆ ಈಗ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳಿದ್ವಿ ಆಯಿತು ಅದರಲ್ಲಿ ಅವ್ಯವಹಾರ ನಡೆದಿದೆ ತಹಸೀಲ್ದಾರ್ ಅವರು ಇದ್ದಾಗ ಅಂದರೆ ಅವ್ರು ತಹಸೀಲ್ದಾರ್ ಅಲ್ವಾ ಅವರು ಅವ್ಯವಸ್ಥೆ ಮಾಡಿ ಹೋಗಿದ್ದಾರೆ ರಜೆ ಜನಗಳಿಗೆ ಅವರು ಪೇರಲ್ಲಾದರೂ ಸಮಯ ಸಾಗುವಳಿ ವಿತರಣೆ ಆಗಿದೆ ಇನ್ನು ಯಾವ ತಹಸೀಲ್ದಾರ್ ವಿತರಣೆ ಮಾಡಿದ್ದಾರೆ ಅಂತ ದಯವಿಟ್ಟು ಸ್ವಲ್ಪ ತಿಳಿಸ್ಬೇಕು ನಮಗೆ ಈಗ ಯಾರು ತಹಸೀಲ್ದಾರ್ ಮೇಲೆ ಇನ್ನೊಬ್ಬರ ಮೇಲೆ ಇನ್ನೊಬ್ಬ ಆರೋಪ ಮಾಡ್ತಾ ಇರೋದಲ್ಲ ಈಗ ಖಾತೆ ಮಾಡಿದಿರಾ ಈ ಪಾಣಿ ಕೊಡ್ದಿರಾ ಅವ್ರಿಗೆ ತಡೆ ಹಿಡ್ದಿದ್ದೀರಲ್ಲ ಅದನ್ನು ಎನ್ಕ್ವೈರಿ ಮಾಡಿ ಯಾರು ಕರೆಕ್ಟ್ ಆಗಿದ್ದಾರೆ ಯಾರು ಕರೆಕ್ಟ್ ಆಗಿಲ್ಲ ಯಾರು ರೈತ ನಿಜವಾಗಿಯೇ ಇದು ಮಾಡ್ಕೊಂಡಿದ್ದಾನೆ ಅವ್ರನ್ನೆಲ್ಲ ಸ್ವಲ್ಪ ಪರಿಶೀಲನೆ ಮಾಡಿ ಅವ್ರವ್ರ ಖಾತೆ ಅವ್ರವ್ರಿಗೆ ಮಾಡಿಕೊಟ್ರೆ ಅಲ್ವಾ ಸಂತೋಷ ಅವಾಗೇನೋ ಕೃಷ್ಣ ನಾವು ಪ್ರಶ್ನೆ ಮಾಡ್ತೀವಿ ನಾವು ಅದು ಪ್ರಶ್ನೆ ಮಾಡಿದರೆ ತಪ್ಪು ಮೂಮೆಂಟ್ ರಿಜಿಸ್ಟ್ರೀ ನಮ್ಮ ತಾಲೂಕು ಆಫೀಸಲ್ಲಿ ಯಾರಾದರೂ ಕೇಳಿದಾರಾ ಯಾವ ಆಫೀಸರ್ ಎಲ್ಲಿ ಹೋದರೂ ಹೊರಗಡೆ ಹೋದ್ರೂ ಕಾಫಿ ಕೊಡಕ್ಕೆ ಹೋದ್ರೂ ಅವರು ಮೂವ್ಮೆಂಟ್ ರಿಜಿಸ್ಟ್ರಲ್ಲಿ ಎಂಟ್ರಿ ಮಾಡ್ಬಿಟ್ಟು ಹೋಗಬೇಕು ಅಲ್ಲಿ ಮೀಟಿಂಗ್ ಇದೆ ಇಲ್ಲಿ ಮೀಟಿಂಗ್ ಇದೆ ಅಲ್ಲಿ ಹೋಗಿದ್ದಾರೆ ಕೋಲಾರಿಗೆ ಹೋಗಿದ್ದಾರೆ ಡಿ ಸಿ ಮೀಟಿಂಗು ಕಾನ್ಫರೆನ್ಸ್ ಮೀಟಿಂಗು ಇದೇ ಆಗೋಗುತ್ತೆ ಯಾರು ಯಾರೂ ಟೈಮ್ ಕರೆಕ್ಟಾಗಿ ಸಿಗಲ್ಲ ಅದನ್ನು ಯಾರಾದರೂ ಕೇಳ್ತೀರಾ ಯಾರೂ ಕೇಳಲ್ಲ ಎಷ್ಟೋ ಜನ ಬರ್ತಾ ಇರ್ತಾರೆ ರೈತರು ಕಾಲದಲ್ಲಿ ಚಪ್ಪು ಕೇಳ್ತೀರ ವಯಸ್ಸಾಗಿರೋರು ಮುತುಕರು ಬಂದು ನೋಡ್ಕೊಳೋದು ಹೋಗೋದು ನೋಡ್ಕೊಳೋದು ಹೋಗೋದು ಆ ಪಾಣಿಗೆ ಸರ್ವರ್ ಪ್ರಾಬ್ಲಮ್ಮು ಯಾವ ಸರ್ ಸರ್ವರ್ ಪ್ರಾಬ್ಲಮ್ಮು ಯಾರಿಗೂ ಇಲ್ಲದೇ ರೀ ಸರ್ವರ್ ಪ್ರಾಬ್ಲಮ್ಮಾ ಹಾಸ್ಪಿಟಲಲ್ಲಿ ಈ ತಾಲೂಕು ಈಗಗಳು ಹಾಸ್ಪಿಟಲ್ ಹೋದರೆ ನೂರು ರೂಪಾಯಿಗೂ ಇನ್ನೂರು ರೂಪಾಯಿಗೂ ಸೈನ್ ಹಾಕುವಂತ ಅಡ್ಮಿನಿಸ್ಟ್ರೇಟ್ ಆಫೀಸರ್ ಮಾಡಿಟ್ಟಿದ್ದಾರೆ ಅದನ್ನು ಪ್ರಶ್ನೆ ಮಾಡಬಾರ್ದಾ ಏ ಎಷ್ಟೋ ಅಲ್ಲಿ ಇದು ಆಪ್ರೇಷನ್ಸ್ ಮಾಡೋಕ್ಕೆ ಈಗ ಆರ್ತು ಕೈಯೋ ಮುರಿದಿದ್ರೆ ಆಪ್ರೇಷನ್ ಮಾಡೋದಕ್ಕೆ ಎಕ್ವಿಪ್ಮೆಂಟ್ಸ್ ಇಲ್ಲ ಅಂತ ಸಾವಿರಾರ ಸರಿ ನಾವು ಇದು ಕೊಟ್ಟಿದ್ದೀವಿ ಏನು ಮೆಮೊರಿ ಕೊಟ್ಟಿದ್ದೀವಿ ಅದ್ರ ಬಗ್ಗೆ ಯಾರೂ ಮಾತಾಡಲ್ಲ ಅಲ್ಲಿ ಮತ್ತೆ ಈಗ ಈಗ ನಾವು ಎರಡು ದಿನ ಉಪವಾಸ ಸಿ ಐಸಿಯು ಇನ್ಸ್ಟಾಲ್ ಸಿ ಯುನ ಅದನ್ನು ಓಪನ್ ಮಾಡೋಕ್ಕಾಗಲಿಲ್ಲ ಅವ್ರ ಕೈಯಲ್ಲಿ ಎರಡು ವರ್ಷ ಆಗಿತ್ತು ಇನ್ಸ್ಟಾಲ್ ಆಗಿ ಐಸಿಯು ಸುಮಾರು ಕೋಟಿಗಳು ಖರ್ಚು ಮಾಡಿ ಐಸಿಯು ಏನು ಸ್ಟ್ಯಾಂಡರ್ಡ್ ಡಿಲೆಕ್ಸ್ ಐಸಿಯು ಮಾಡಿರುವಂಥ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಅದನ್ನು ಓಪನ್ ಮಾಡಿಸೋಕ್ಕಾಗ್ಲಿಲ್ಲ ಯಾರ ಕೈಯಲ್ಲೂ ಎಲ್ಲೋಗಿದ್ರು ಅವಾಗ ಅವಾಗ ನಾವು ಈ ರೋಲ್ ಕಾಲ ಅವರು ಯಾರು ಯಾರಂತ ಇದ್ದಾರೋ ಅವರೇ ಹೋಗಿ ರಾತ್ರಿ ಆಗಲು ಕೂತ್ಕೊಂಡು ಅದನ್ನು ಓಪನ್ ಮಾಡಿಸಿದ್ದು ಡಿ ಎಚ್ಒ ಅವ್ರನ್ನ ಖರ್ಚು ಮಾಡಿಸಿದ್ದು ನಾವು ಅಲ್ಲ ಅದೆಲ್ಲ ನಿಮ್ಗೆ ಕಣ್ಣು ಕಾಣಲ್ವಾ ರಕ್ತ ಸಿಗಲ್ಲ ಮುಳುಬಾಗಲ್ ತಾಲೂಕಲ್ಲಿ ಯಾರಾದರೂ ಎಮರ್ಜೆನ್ಸಿ ಆಗಿಬಿಟ್ರೆ ರಕ್ತ ಬೇಕು ಅಂದರೆ ಸಂಘದವರು ಬಂಗಾರಿ ಮಂಜು ಬೇಕು ಫಾರೂಕ್ ಕೈ ಬೇಕು ಸುನೀಲ್ ಬೇಕು ರಾಜೇಶ್ ಬೇಕು ನಾರಾಯಣ ನಾರಾಯಣ್ರು ಫೋನ್ ಮಾಡಿದ್ರೆ ರಕ್ತ ಬೇಕಪ್ಪ ಅಂತ ಓಡೋಗ್ಬೇಕು ನಾವು ರಾತ್ರಿಯಲ್ಲಿ ಏನು ರೋಗ ಆಗುತ್ತೆ ಅಂತ ಓಡೋಗ್ತೇವೆ ನಾವು ರಕ್ತ ಪ್ರಾಣ ಹೆಚ್ಚು ಕಮ್ಮಿ ಇದ್ರೆ ಓಡೋಗೋದು ನಾವು ಇಷ್ಟೆಲ್ಲ ಹೋರಾಟಗಳು ಮಾಡಿ ಇಷ್ಟೆಲ್ಲ ಮಾಡಿದ್ರೆ ನಾವು ಬಂದಿರೋ ಅಂಥ ಕಿರೀಟ ರೋಲ್ ಕಾಲವರು ಅಂತ ಅವ್ರ ಜೊತೆ ಸುತ್ತು ಇರೋರ್ಗೆ ಏನೋ ಮಾಡಲಿಲ್ಲ ಅಂತ ಎಂತ ಇದ್ರ ಸಂತೋಷ ನಮ್ಮ ಬಗ್ಗೆ ಅಷ್ಟು ಮತ್ತೆ ಕಾಲೇಜಿಗೆ ತೊಗೊಂಡಿದ್ದೀರಾ ಅವರೇನು ಮಾಡೋದು ನಾವೇನೋ ಬೀದಿಯಲ್ಲಿ ಬಿದ್ದಿರೋ ಅವರ ಭಗವಂತ ನಮಗೂ ಅಷ್ಟೇ ಅಷ್ಟೇ ಇದೆ ನಾವು ಸಂಪಾದನೆ ಮಾಡೋಕ್ಕಲ್ಲ ರೈತ ಸಂಘಕ್ಕೆ ಬಂದಿರೋದು ಆದರೆ ನಾಲ್ಕು ಜನಕ್ಕೆ ಸಹಾಯ ಮಾಡೋಣ ಇಲ್ಲ ತೆಪ್ಪಕ್ಕೆ ಮನೇಲಿ ಬಿದ್ದಿರೋಣ ಅದು ನಮ್ಮ ಉದ್ದೇಶ ಆತ್ಮೀಯ ಮಾಧ್ಯಮ ಮಿತ್ರರಿಗೆ ಇಲ್ಲಿ ಸೇರಿರುವಂಥ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ ಒಂದು ಸುಸ್ತ ಏನು ನೆನ್ನೆ ನಮ್ಮ ಸ್ನೇಹಿತರಾದಂಥ ಮೆಕ್ಯಾನಿಕ್ ಶ್ರೀನಿವಾಸ್ ಅವರು ಒಂದು ಹೇಳಿಕೆ ಹಾಗೂ ಒಂದು ಮಾಧ್ಯಮದ ನ್ಯೂಸನ್ನು ನೋಡಿದ್ವಿ ನಮ್ಮ ಸ್ನೇಹಿತರವರು ನಿಜವಾಗ್ಲೂ ಅದನ್ನು ನೋಡಿ ತುಂಬ ನೋವಾಯಿತು ಕಾರಣ ಏನು ಅಂದರೆ ಮುಳುಬಾಗಲ್ ತಾಲೂಕಲ್ಲಿ ನಾರಾಯಣಗೌಡರು ಹತ್ತು ಜನ ಇಟ್ಕೊಂಡು ರೋಲ್ ಕಾಲ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಇದು ಯಾವ ಮಟ್ಟಕ್ಕಿದೆ ಅಂದರೆ ಮಾತು ತುಂಬ ನೋವು ತುಂಬ ನೋವಾಗ್ಬಿಡ್ತು ನಮಗೆ ಇದು ಆ್ಯಕ್ಚುಲಿ ನಮ್ಮ ಮೆಕ್ಯಾನಿಕ್ ಶ್ರೀನಿವಾಸ ಅವ್ರ ಮನಸ್ಸಿಂದ ಬಂದಿರೋ ಮಾತಲ್ಲ ಅಂತ ನಾನು ಚೆನ್ನಾಗಿ ಗೊತ್ತದು ನನಗೆ ಚೆನ್ನಾಗಿ ಗೊತ್ತದು ನಾನು ಅವ್ರಿಗೆ ಒಂದು ಸ್ಪಷ್ಟೀಕರಣ ಕೊಡೋಕ್ಕೆ ಇಷ್ಟಪಡ್ತೀನಿ ಈ ಈ ಸಂದರ್ಭದಲ್ಲಿ ನಮ್ಮ ಮುಳುಬಾಗಲ್ ತಾಲೂಕಲ್ಲಿ ತಾಲ್ಲೂಕು ಆಡಳಿತ ಹೆಂಗಿದೆ ಅಂತ ನಮಗಿನ್ನ ಹೆಚ್ಚಾಗಿ ಚೆನ್ನಾಗಿ ನಿಮಗೆ ಗೊತ್ತು ನಮ್ಮ ಸ್ನೇಹಿತರಿಗೆ ಅಧಿಕಾರಿಗಳನ್ನ ಯಾರನ್ನು ಹೋಗಿ ಎದುರಿಸಿ ಬೆದರಿಸಿ ಕೆಲಸ ಮಾಡಿಸ್ಕೊಂಡು ಕೆಲಸ ಮಾಡದಿರೋದ್ರೆ ಅವರು ಆಫ್ತಾ ಉಸರಿ ಮಾಡ್ಕೊಂಡು ಹೋಗುವಂಥ ಚೀಪ್ ಮಟ್ಟಕ್ಕೆ ಇನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಬಂದಿಲ್ಲ ಬರೋದು ಇಲ್ಲ ನಾನು ಬಹಳಷ್ಟು ಸಲ ಹೇಳಿ ತಮ್ಗೆಲ್ರಿಗೂ ಹೇಳಿದ್ರೆ ಇವಾಗ ಹೇಳ್ತೀವಿ ನಾವು ರೈತ ಪರ ಹೋರಾಟಗಾರರು ನಮ್ಮನ್ನು ಕ್ವಶನ್ ಮಾಡಿದ್ದಾರೆ ನೀವು ಯಾವ ರೈತ ಅಂತ ಕ್ವಶನ್ ಮಾಡಿದರೆ ಅವ್ರಿಗೆಲ್ಲ ಹೇಳಿದ್ದೀವಿ ರೈತ ಪರ ಹೋರಾಟಗಾರ ಅವ್ರ ಕಷ್ಟಕ್ಕೆ ಅವ್ರ ಬೆನ್ನೆಲುಬಾಗಿ ನಿಲ್ಲೋ ಅಂತ ವ್ಯಕ್ತಿಗಳು ನಾವು ನಿಮಗೆಲ್ರಿಗೂ ಗೊತ್ತು ಎಷ್ಟೊಂದು ಹೋರಾಟಗಳು ಮಾಡಿದ್ದೀವಿ ಎಷ್ಟೊಂದು ಎಷ್ಟು ಜನಕ್ಕೆ ರೈತರಿಗೆ ನಾವು ಅವ್ರಿಗೆ ಸಹಾಯ ಮಾಡಿದ್ದೀವಿ ಅವ್ರ ಹಿಂದೆ ನಾವು ಇದ್ದೀವಿ ಅಂತ ನಿಮಗೂ ಗೊತ್ತು ಇದು ಯಾಕೆ ಈ ರೀತಿ ನೀವು ಸ್ಟೇಟ್ಮೆಂಟ್ ಕೊಟ್ಟರು ನಮ್ಗೆ ಅರ್ಥ ಆಗ್ತಾ ಇಲ್ಲ ಈಗ ಅಧಿಕಾರಿಗಳೆಲ್ಲ ಚೆನ್ನಾಗಿದ್ದರೆ ದಿನ ಹೋಗಿ ಒಂದೊಂದು ಮೆಮರನ್ನು ಕೊಡೋವಂಥ ಅವಶ್ಯಕತೆ ಇರೋಲ್ಲ ಮುಳ್ಬಾಲ್ ತಾಲೂಕಲ್ಲಿ ರೈತ ಸಂಘದಲ್ಲಿ ಯಾರು ಇಲ್ಲ ಯಾರೋ ಜನ ಇದ್ದಾರೆ ಅಂದರೆ ಈ ಲೆಟರ್ಡಲ್ಲಿರೋ ಹೆಸರುಗಳೆಲ್ಲ ಎತ್ಕೊಂಡು ಹೋಗೋ ಏನೋ ಅನ್ಅಫಿಷಿಯಲ್ಲಾಗಿ ಕೊಟ್ಟರೆಗಾನ ಇವರು ಯಾರು ನಮ್ಮ ಅಧಿಕಾರಿಗಳು ಸುಮ್ಮನೆ ಇರ್ತಾರಾ ಇರಲ್ಲ ಒಂದು ಬಾರಿ ನಿಮಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ ಯಾರ್ಯಾರು ಇದ್ದಾರೆ ಮುಳುಬಾಗಲ್ ತಾಲೂಕಲ್ಲಿ ಅನ್ನೋದನ್ನ ಮುಳುಬಾಗಲ್ ತಾಲೂಕು ಅಧ್ಯಕ್ಷರು ಯಳವಳ್ಳಿ ಪ್ರಭಾಕರ್ ನಮ್ಮ ಸ್ನೇಹಿತರು ಫಾರೂಕ್ ಪಾಷಾ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಫಾರೂಕ್ ಪಾಷಾ ಅವರು ಮುಳುಬಾಗಲ ತಾಲೂಕು ಪ್ರಧಾನ ಕಾರ್ಯದರ್ಶಿ ಕೆ ರಾಜೇಶ್ ಅಂತ ಆಮೇಲೆ ನಮ್ಮ ಸುನಿಲ್ ಜಿಲ್ಲಾ ಆ ಉಪಾಧ್ಯಕ್ಷರು ಅವರು ನಮ್ಮ ಭಾಸ್ಕರ್ ತಾಲೂಕ್ ಉಪಾಧ್ಯಕ್ಷರು ಇವರೆಲ್ಲ ಅಲ್ಲ ಅಲ್ವಾ ನಿಮ್ಗೆ ಮುಳುಬಾಗ್ಲವರು ಅಂತ ಅನ್ಸಲಿಲ್ವಾ ಯಾಕೆ ಈ ತರ ಮಾತಾಡಿದ್ರಿ ಅಂತ ಒಂದು ಸ್ವಲ್ಪ ನೋವಾಯ್ತು ನಿಮ್ಮ ನಮ್ಮ ಜುಬೆಯರು ನಮ್ಮ ಇವರೆಲ್ಲ ನಮಗೆ ಎಲ್ಲ ಸ್ನೇಹಿತರೆಲ್ಲ ನಿಮ್ಗೆ ಗೊತ್ತಿರೋಂಥ ವ್ಯಕ್ತಿಗಳ ಒಂದ್ಸಲ ನೀವು ಇನ್ನೊಂದ್ಸಲ ವಿಡಿಯೋ ನೋಡ್ಕೊಬಹುದು ನಾವಿಲ್ಲ ಅಂತ ಹೇಳಿದ್ರೆ ನಾವು ಮಾಡಿರೋ ಹೋರಾಟಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಇನ್ನ ಏನ್ ಅರ್ಥ ಇರುತ್ತೆ ಮುದುಗಿರಿ ಪಂಚಾಯತಿ ಬದಲಾವಣೆ ಮಾಡಬೇಕು ಮುದುಗಿರಿಗೆ ಪಂಚಾಯತಿ ತಗೊಂಡ್ಬರ್ಬೇಕು ಅಂತ ನಿಮ್ಮ ಹೋರಾಟಕ್ಕೆ ನಿಜವಾಗ್ಲೂ ನಾವ್ ಯಾವತ್ತು ಶ್ಲಾಘನೀಯ ನಮಗೆ ನಿಜವಾಗ್ಲೂ ನೀವು ನಿಮ್ಮ ಹೋರಾಟ ನೋಡಿದ್ರೆ ನಮ್ಗೆ ತುಂಬ ಮೆಚ್ಚುಗೆ ಆಯಿತು ಇಷ್ಟ ಆಯಿತು ಏಯ್ ನಮ್ಮ ಸ್ನೇಹಿತರು ಈ ಈ ಮಟ್ಟಕ್ಕೆ ಸಾಧಿಸ್ನಲ್ಲ ಅಂತ ಒಂದು ಖುಷಿಯಲ್ಲಿ ನಾವಿದ್ರೆ ನಮ್ಮನ್ನು ಈ ಆಳ್ಸೋದು ಎಷ್ಟು ಮಟ್ಟಕ್ಕೆ ನ್ಯಾಯ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ ಸರ್ ನಾನೊಂದು ಮಾತು ಹೇಳ್ತೀನಿ ಅಧಿಕಾರಿಗಳ ಹಿಂದೆ ನಾವು ಓಡೋ ಎಷ್ಟು ದಿನ ನಮ್ಮ ಹೋರಾಟ ಕರ್ತಾ ಇರಲ್ಲ ನಿಜನೇ ಫಸ್ಟ್ ನಾವು ಯಾರು ನಾವು ನಮಗೇನಾದರೂ ಸಮಸ್ಯೆ ಇದ್ರೆ ನಾವು ಫಸ್ಟ್ ಹೋಗಿ ಒಂದು ನಮ್ಮ ಶಾಸಕರನ್ನು ಭೇಟಿ ಆಗಬೇಕು ಅದು ನಮ್ಮ ತಹಸೀಲ್ದಾರನ್ ಭೇಟಿ ಆಗಬೇಕು ಆಮೇಲೆ ಉಳು ಉಳಿದಂಥ ಅಧಿಕಾರಿಗಳ ಹತ್ರ ಹೋಗಬೇಕು ಮಾತಾಡಬೇಕು ಅಂತ ತಾವು ಹೇಳುವಂಥ ಪ್ರಕ್ರಿಯೆ ಅದು ಆ ಥರ ಮಾಡಿದ್ದು ಆಯಿತು ಸುಮಾರು ಸುಮಾರು ಗೋಮಾಳ ಜಮೀನುಗಳು ಸುಮಾರು ಎಕರೆಗಳು ಸಾವಿರಾರು ಎಕರೆಗಳು ಬೆಂಗಳೂರು ರಿಯಲ್ ಎಸ್ಟೇಟ್ ಮಾಫಿ ಅವ್ರ ಕೈಯಲ್ಲಿ ಬಿದ್ದೋಗಿದೆ ಅದ್ರ ಬಗ್ಗೆ ಎಲ್ಲ ನೀವು ಮಾತಾಡಲ್ವಾ ಅದ್ರ ಬಗ್ಗೆ ನೀವು ಮಾತಾಡಲ್ವಾ ಯಾಕೆ ಮಾತಾಡಲ್ಲ ಅದು ಹೈವೇ ಹೈವೇ ಸರ್ವೆ ನಂಬರ್ ಇಪ್ಪತ್ನಾಲ್ಕು ಆ ಹೈವೇ ಅಲ್ಲಿ ಇರುವಂತದ್ದು ಅಲ್ಲಿ ಕಟ್ಟಿರುವಂತಹ ಎಲ್ ಎಟ್ಲು ಅಲ್ಲಿ ಪಕ್ಕದಲ್ಲಿ ಇರುವಂತಹ ಪೈಕಿ ನಂಬರ್ ಮಾಡ್ಕೊಂಡಿದ್ದಾರೆ ಇದನ್ನ ದಯವಿಟ್ಟು ಇದ್ರ ಬಗ್ಗೆ ಗುಲಕ್ ಪರಿಶೀಲನೆ ಮಾಡಿ ಅಂತ ಹೋಗಿ ಅದೇ ತಹಸೀಲ್ದಾರ್ಗೆ ಕೊಟ್ಟರೆ ಅಂದ್ರೆ ಈಗಿರೋ ತಹಸೀಲ್ದಾರ್ ಇದಕ್ಕೆ ಹಿಂದಿರೋ ತಹಸೀಲ್ದಾರ್ಗೆ ಈಗಿರೋ ತಹಸೀಲ್ದಾರ್ ನಾವು ಏನು ಕೊಟ್ಟಿಲ್ಲ ಇದುವರೆಗೂ ಹಿಂದಿರೋ ತಹಸೀಲ್ದಾರ್ ಕೊಟ್ಟರೆ ಅದ್ರ ಬಗ್ಗೆ ಯಾವುದೇ ರೀತಿಯಾದ ಕ್ರಮ ತಗೊಂಡಿಲ್ಲ ನಾವು ಅಲ್ಲೇ ಅದೇ ಜಾಗದಲ್ಲಿ ಹೋಗಿ ಪ್ರತಿಭಟನೆ ಮಾಡಿದ್ರೆ ಮೊನ್ನೆ ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಅಂತ ಯಾರು ಸದತ್ ಉಲ್ಲಾಖನ್ ಅವರು ಬಂದಿದ್ರು ಅಲ್ಲಿ ನಮ್ಮ ನಮ್ಮ ಮೆಮರ ತಗೊಂಡ್ರು ಇಮಿಡಿಯೇಟ್ ಇಮಿಡಿಯೇಟಾಗಿ ಇದ್ರ ಬಗ್ಗೆ ಆ್ಯಕ್ಷನ್ ತಗೊತೀವಿ ಅಂತ ಅಲ್ಲ ಸಾವಿರಾರು ಎಕರೆ ಜಮೀನುಗಳನ್ನ ಭೂಗಳರು ಕದೀತಾ ಇದಾರೆ ಅದೇ ಜಮೀನಲ್ಲಿ ಸೈಟ್ಗಳು ಮಾಡಿ ಎಷ್ಟೋ ಜನ ಮನೆ ಮಠ ಇಲ್ದಿರೋ ಫ್ರೀಯಾಗಿ ಯಾಕೆ ಹಂಚ್ಬಾರ್ದು ಅದ್ರ ಬಗ್ಗೆ ನೀವು ಯೋಚನೆ ಮಾಡಲಿಲ್ವಾ ನಾವು ಓಕೆ ನಾವು ರೋಲ್ ಕಾಲ್ ಅವರು ಅಂತ ಇದ್ದೀರ ದಯವಿಟ್ಟು ಅದೆಲ್ಲ ರೋಲ್ ಕಾಲ್ ಮಾಡಿದ್ದೀವೋ ಒಂದೋ ಎರಡು ತೋರಿಸ್ಬಿಟ್ರೆ ನಾವು ಈ ತಾಲೂಕಲ್ಲ ಈ ರಾಜ್ಯನೇ ಬಿಟ್ಟು ಹೋಗ್ಬಿಡ್ತೀವಿ ನಾವು ನಮಗೆ ನನ್ನ ಸ್ನೇಹಿತ ಶ್ರೀನಿವಾಸ ತುಂಬ ಅಪಾರವಾದ ಗೌರವ ಇದೆ ಪ್ರೀತಿ ಇದೆ ಹೋಗೋವಾರೋ ಅಂದ್ಕೊಳೋಂಥ ಸ್ನೇಹಿತರಾದ್ರೂ ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ ಸಿಲೋಸ್ ದಯವಿಟ್ಟು ದಯವಿಟ್ಟು ಈ ನಮ್ಮ ನಮ್ಮನ್ನೆಲ್ಲ ತಲೆ ತಕ್ಕಿಸೋತ ಮಾತ ಮಾತಾಡ್ಬಿಟ್ಟಿದ್ರೆ ನಾನು ತುಂಬ ನೋವಾಗ್ತಾಯಿದೆ ದಯವಿಟ್ಟು ಇದು ಮುಂದಕ್ಕಾದರೂ ನಮ್ಮ ಸ್ನೇಹಿತರು ಅಂತ ನೀವು ಪಡೆಗಣಿಸಿದ್ರೆ ತುಂಬ ಸಂತೋಷವಾಗಿರುತ್ತೆ ನಮ್ಮ ಹೋರಾಟಕ್ಕೆ ನಿಮ್ಮ ನಿಮ್ಮ ಒಂದು ಸಪೋರ್ಟು ನಮ್ಗೆ ಬೇಕಾಗತ್ತೆ ಹಿಂದೆ ನಾವಿರ್ತೀವಿ ಹಿಂದೆ ನೀವಿರಿ ಅಂತ ಈ ಮಾಧ್ಯಮದ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲ ಮಾತಾಡ್ತಾ ಇರೋದು ಎಲ್ರಿಗೂ ಎಲ್ಲ ಎಲ್ಲ ಅಧಿಕಾರಿಗಳು ತುಂಬ ಪ್ರಾಮ್ಟ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿರೋ ಅಧಿಕಾರಿಗಳು ಪ್ರಾಮುಟ್ ಆಗಿದ್ದರೆ ಹೇಳಿ ನಮ್ಮ ಮಾಧ್ಯಮ ಅನ್ನೋ ಅವ್ರ ಜಮೀನಿಗೆ ಅವ್ರು ಬಂದು ರಸ್ತೆ ಮಾಡಿಕೊಟ್ಟಿದ್ರು ಅವ್ರ ಜಮೀನಿಗೆ ಅದು ಏನು ದರ್ಕ ಗೋಮಾಳದಲ್ಲಿ ಅದನ್ನು ಇವರು ಕರೆಕ್ಟಾಗಿದ್ದರೆ ಲೋಕಾಯುಕ್ತವ್ರಿಗೂ ಅವ್ರು ಹೋಗೋವಂಥ ಅವಶ್ಯಕತೆ ಏನಿತ್ತು ಇಲ್ಲಿ ಬಂದು ರಸ್ತೆ ಮಾಡಿಕೊಡ್ಬೇಕಾಗ್ತಿ ಏನಾಗ್ತಾ ಇತ್ತು ಈಗ ರಸ್ತೆ ಮಾಡಿಕೊಟ್ಟಿರೋದ್ರೆ ಮತ್ತೆ ಅದನ್ನು ಸಮಸ್ಯೆ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ನಮ್ಮ ಮುಂದೆನೆ ನಾನು ಮೇಡಮ್ ಅವ್ರಿಗೆ ನಮ್ಮ ಅವರು ಮೆಂಬರ್ಣಮ್ ಕೊಡಬೇಕಾದ್ರೆ ನಾನು ಅಲ್ಲೇ ಕೂತಿದ್ದೀನಿ ಮಾಧ್ಯಮದ ಮಾಧ್ಯಮದ ಮಿತ್ರಲೆಲ್ಲ ಕೂತಿದ್ದಾರೆ ಎತ್ಕೊಂಡೋಗಿ ಅವ್ರಿಗೆ ಮೆಂಬರ್ ಮೇಡಮ್ ಹಿಂಗೆ ಇದೆ ಅಂದರೆ ಅವ್ನು ನಾವು ರಾಜಿ ಪಂಚಾಯಿತಿ ಎಲ್ಲ ಮಾಡಿದ್ದೀವಿ ರಸ್ತೆ ಬಿಡೋಕ್ಕೆ ಯಾಕೆ ಅವ್ರು ತೊಂದರೆ ಇದ್ದಾರೆ ಅವ್ರು ಅಧಿಕಾರಿಗಳನ್ನೆಲ್ಲ ಕರೀರಿ ಅಂತ ಮೇಡಮ್ ಅವ್ರು ಹೇಳಿದರು ಮತ್ತೆ ಅದ್ರ ಬಗ್ಗೆ ಏನು ಪ್ರಸ್ತಾವನೆ ತೆಗಿಲಿಲ್ಲ ಯಾಕೆ ತೆಗಿತಾ ಇಲ್ಲ ನೀಡಿರಿ ನೀವು ನಾವೆಲ್ಲರೂ ನೀವು ನಾವೆಲ್ಲ ಒಟ್ಟು ಒಟ್ಟು ಬಡವ ರೈತರಿಗೆ ಒಂದು ಸಹಾಯ ಮಾಡೋಣ ಈ ಥರ ಹಾಂ ಹೌದು ಅದು ಆಮೇಲೆ ಆಮೇಲೆ ಮುರಳಿ ನನಗೇನಾದರೂ ದುಡ್ಡು ಕೊಟ್ಟು ಆಮೇಲೆ ರೋಲ್ಕಲ್ ಮಾಡಿದ್ದಾರೆ ನಾನು ಬಂದುಬಿಡ್ತಾರೆ ಅದಕ್ಕೆ ತಾವು ಜೊತೆಯಲ್ಲಿ ಬನ್ನಿ ಹೋಗೋಣ ರಸ್ತೆ ಬಿಡಿಸೋಣ ಇಂಥದ್ದು ನೂರಾರು ಸಮಸ್ಯೆಗಳು ಮುಳುಬಾಗಲ್ ತಾಲೂಕಲ್ಲಿ ರೈತರಿಗೆ ದಿನ ದಲಿತರಿಗೆ ಕೂಲಿ ಕಾರ್ಮಿಕರಿಗೆ ಪ್ರತಿ ಒಬ್ಬರಿಗೂ ಇದೆ ಜಿಲ್ಲೆ ಪೂರ್ತಿ ಈ ಅಲ್ಲ ಈಗ ಯಾರೋ ಹೇಳ್ಕೊಟ್ಟೋದು ಮಾತು ನಾವು ಮಾತಾಡೋದಲ್ಲ ಏನಿದೆ ವಾಸ್ತುವಂಶದ್ದು ಮಾತಾಡ್ಬಿಡೋಣ ಈಗ ಬನ್ನಿ ಯಾರಿಗೂ ಬೇಡ ನಿಮ್ಮ ಹತ್ರಕ್ಕೆ ಕಳಿಸ್ತೀವಿ ಇರೀ ನಮ್ಮ ಮುರಳಿ ಅನ್ನೋ ಮಾಧ್ಯಮಗೆ ಒಬ್ಬರಿಗೆ ಆ ರಸ್ತೆ ಮಾಡಿಕೊಡುವಂಥ ಒಂದು ಸಹಾಯ ನೀವು ಮಾಡಿ ಆಗಿದೆ ಮತ್ತೆ ತಡಿತಾ ಇದ್ದಾರಲ್ಲ ಅಡ್ಡ ಹಾಕಿ ಮತ್ತೆ ಒತ್ತುವರಿ ಮಾಡಿಕೊಂಡು ಕಲ್ಲುಗಳಲ್ಲಿ ಅಡ್ಡಾಗಿ ಅವ್ರು ಹೋಗೋಕ್ಕೆ ಬರೋಕ್ಕೆ ದಾರಿ ಇಲ್ದಿರ ಮಾಡಿಕೊಟ್ಟು ಅವ್ರು ತೊಂದರೆ ಮಾಡ್ತಾ ಇದ್ದಾರಲ್ಲ ಹೋಗಿ ಮಾತಾಡಿ ನಾವು ರೋಲ್ ಕಾಲ ನೀವಾದರೂ ಹೋಗಿ ಹೋಗ್ಲಿ ಪ್ಲೀಸ್ ದಯವಿಟ್ಟು ಒಬ್ರಿಗೂ ಸಹಾಯ ಮಾಡಿ ಸರ್ ಅವ್ರಿಗೆ ತಾವೇ ಹೋಗಿ ಈ ಥರ ನೂರಾರು ಜನ ಏ ಇಡೀ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇದು ಮುಳಬಾಲ್ ತಾಲೂಕಲ್ಲಿ ಒಂದು ಕಡೆ ಎಲ್ಲ ಸಮಸ್ಯೆ ಇಡೀ ಕೋಲಾರ ಜಿಲ್ಲೆಯಲ್ಲೇ ಈ ಸಮಸ್ಯೆಗಳಿದೆ ಎಲ್ಲಿ ಹೋದ್ರೂ ಈ ಅಧಿಕಾರಿ ಮೇಲೆ ಈ ಅಧಿಕಾರಿ ಆ ಅಧಿಕಾರಿಗೆ ಚೆನ್ನಾಗಿರಲ್ಲ ಆ ಅಧಿಕಾರಿ ಈ ಅಧಿಕಾರಿಗೆ ಚೆನ್ನಾಗಿರಲ್ಲ ಅವರವರಲ್ಲೇ ಗೊಂದಲ ಗೊಂದಲಗೂಡಿದ್ದಾಗ ಏನು ಮಾಡೋದು ಹೇಳಿ ಆರೋಪ ಮಾಡಿ ಅದೇ ಹೇಳಿದೆ ಇವಾಗ ಯಾರು ಆರೋಪ ಮಾಡಿದಾರೋ ಹೋಗ್ಲಿ ಮಾಡಿಕೊಡ್ಲಿ ಈಗ ಯಾರಿಗಾದ್ರೂ ಒಬ್ರಿಗೆ ಒಳ್ಳೇದಾಗಬೇಕು ಹೋರಾಟಗಾರರ ಉದ್ದೇಶ ಅದೇ ಜೀವಂತವಾಗಿರೋದು ಯಾರೋ ಒಬ್ರು ಅದು ರೈತ ಸಂಘದವರೇ ಮಾಡ್ಬೇಕಂತಲ್ಲಿಲ್ಲ ಏನು ನಮ್ಮ ದಲಿತ ಪರ ಹೋರಾಟಗಾರರೇ ಮಾಡಬೇಕು ಅಂತಿಲ್ಲ ಯಾರು ಹಂಗೆ ಆ ಥರ ತಾರತಮ್ಯ ಇಲ್ಲ ಯಾರು ಬೇಕಾದರೂ ಆಗಲಿ ನಮ್ಮ ಮುರಳಿಗೆ ನ್ಯಾಯ ಕೊಡಿಸಿ ಸಾಕು ಇನ್ಯಾರಿಗೂ ಬೇಡ ಹೋರಾಟಗಾರರಲ್ಲಿ ಕಿಚ್ಚಿಡ್ತಾ ಇದ್ದಾರೆ ಇದು ಈಗ ನಮ್ಮ ಶ್ರೀನಿವಾಸ ಅವ್ರಿಗೆ ಮುಖಾಂತರ ಹೇಳ್ತಾ ಇದ್ದೀನಿ ನಮಗೂ ನಿಮಗೂ ಯಾವುದೂ ಇರೋ ನಡ್ಕಂಡು ಹೇಳ್ತಾ ಇದೀನಿ ನಮ್ಮ ಸ್ನೇಹಿತ ನೀನು ಆ ಇದು ಹೆಂಗಾಗ್ಬಿಟ್ಟಿದೆ ಅಂದರೆ ಈ ಯಾರ್ದೋ ಮಾತು ಮಾತಾಡೋಕ್ಕೋಗಿ ಎಲ್ಲರೂ ನಮ್ಮನೆಲ್ಲರೂ ರೋಡಿಗೆ ತಂದು ತಂದಿಡೋ ಪರಿಸ್ಥಿತಿ ಬಂದ್ಬಿಡ್ತು ದಯವಿಟ್ಟು ನಮ್ಮ ಹೋರಾಟಕ್ಕೆ ನಾವು ಹೋರಾಟ ಮಾಡೋದಕ್ಕೆ ನಮಗೆ ನೀವು ನಿಮಗೆ ನಾವು ಅಂತ ಅವಾಗಲೇ ಹೇಳಿದ್ದೀನಿ ಈ ಥರ ಹೋರಾ ಹೋರಾಟ ಮಾಡಿದ್ರೇ ಬುಳಬಾಲ್ ತಾಲೂಕಲ್ಲಿ ಹೋರಾಟಗಾರರಿಗೆ ಸ್ವಲ್ಪ ಬೆಲೆ ಇರುತ್ತೆ ಯಾರೋ ಹೇಳಿದ್ರು ಯಾರೋ ಮಾಡಿದ್ರು ಅಂತ ಎಲ್ಲಿಗೆ ಅಧಿಕಾರಿಗಳು ಅವರು ಯಾರು ಶಾಶ್ವತನೇ ಇಲ್ಲ ಇಲ್ಲಿ ಯಾರು ಯಾರು ಆಗಿದ್ದಾರೆ ಯಾರೂ ಇಲ್ಲ ನಾವು ನೀವು ಪರ್ಮನೆಂಟ್ ಆಗಿರೋದು ಇಲ್ಲ ನೀವು ನಮ್ಮನ್ನು ಅನ್ಬೇಕು ನಾವು ನಿಮ್ಮನ್ನು ನನಬೇಕು ನಾವು ಅಂದ್ಕೊಂಡು ನಾವು ನಮ್ಮಷ್ಟು ನಾವು ಕೆಟ್ಟವ್ರು ಆಗಬೇಕು ಹೊರತು ಅಧಿಕಾರಿಗಳು ವರ್ಷ ನೆಮ್ಮದಿಗೆ ಇರ್ತಾರೆ ಅವ್ರು ಸಂಬಳ ಬರೋದು ಬಂದು ಬಂದೇ ಬರುತ್ತೆ ಅವ್ರಿಗೆ ಏನು ಬರಬೇಕು ಬರುತ್ತೆ ಯಾರ್ಯಾರು ಎಷ್ಟು ಎಷ್ಟು ಸಂಪಾದನೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನಿನಗೂ ಗೊತ್ತೋದು ನಾನು ಪ್ರತ್ಯೇಕವಾಗಿ ನಾನು ಪ್ರತ್ಯೇಕವಾಗಿ ನಾವು ಹೇಳೋ ಅವಶ್ಯಕತೆ ಇಲ್ಲ ಯಾರು ಎಷ್ಟು ಪ್ರಾಮುಖ್ಯವಾಗಿ ಓ ನಾನು ಅಗ್ನಿ ಐ ಪಿ ಎಸ್ ಅನ್ನೋರು ಎಷ್ಟು ಜನ ಇದ್ದಾರೆ ಅಂತ ನಮ್ಗೆ ಗೊತ್ತು ನಿಮಗೂ ಗೊತ್ತು ಆ ವಿಷಯ ಇದ್ರ ಬಗ್ಗೆ ನಾವು ಹೆಚ್ಚಾಗಿ ಮಾತಾಡೋದೇ ಚೆನ್ನಾಗಿರೋಲ್ಲ ದಯವಿಟ್ಟು ಆದರೆ ನಮ್ಮ ಅನ್ನೋ ಒಬ್ಬ ರೈತ ಮಿತ್ರನಿಗೆ ಸ್ವಲ್ಪ ಸಹಾಯ ಮಾಡಿಕೊಡಿ ನಿಮ್ಮ ಜೊತೆ ನಾವು ಇರ್ತೀವಿ ನಮ್ಮ ಜೊತೆ ನೀವೇ ಇರಿ ಬನ್ನಿ ಅಧಿಕಾರಿಗಳ ಮಾತಾಡೋಣ ಯಾಕೆ ಮಾಡಲಿಲ್ಲ ಅಂತ ನಾವು ಎಲ್ಲರೂ ಒಟ್ಟು ಕೇಳೋಣ ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೆ ರೈತ ಸಂಘದ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರೋದಕ್ಕೆ ನಾವು ಅಭಿನಂದನೆ ಸಲ್ಲಿಸುವ ಜೊತೆಗೆ ನಿರಂತರವಾಗಿ ಇಪ್ಪತ್ತು ವರ್ಷಗಳಿಂದ ಕೋಲಾರ ಜಿಲ್ಲಾದ್ಯಂತ ರೈತ ಪರ ಕೂಲಿ ಕಾರ್ಮಿಕರ ಬರ ದೀನ ದಲಿತರ ಬರ ನಾವು ಹೋರಾಟಗಳನ್ನು ಮಾಡ್ಕೊತಾನೇ ಬರ್ತಾಯಿದ್ದೀವಿ ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ ಇವತ್ತು ಅರಣ್ಯ ಇರ್ಬೋದು ಗೋಮಾಳ ಇರ್ಬೋದು ಗುಂಡು ತೋಪದವರು ಕಲ್ಲು ಬಂಡೆಗಳಿರ್ಬೋದು ಕೆರೆ ಇರ್ಬೋದು ಇವತ್ತು ನಿನ್ನೆ ಏನು ದಲಿತ ಸಂಘರ್ಷ ಸಮಿತಿಯ ಒಂದು ಮೆಕ್ಯಾನಿಕ್ ಸೀನವರು ಒಂದು ಆಪಾದನೆ ಮಾಡಿದ್ದಾರೆ ಏನು ಆಪಾದನೆ ಮಾಡಿದ್ದಾರೆ ಅಂದರೆ ನಾರಾಯಣಗೌಡನು ಕೋಲಾರ ತಾಲೂಕನ್ನು ಮುಳುಬಾಗಿಲಿಗೆ ಯಾಕೆ ಬರ್ತಾನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂತಹ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವದ ಗಣತಂತ್ರದಲ್ಲಿ ಒಬ್ಬ ವ್ಯಕ್ತಿ ಇಲ್ಲೇ ಹುಟ್ಟಬೋದು ಇವತ್ತು ನಾವು ಎಜುಕೇಷನ್ ಆಗ ಪಾರಿನಗೆ ಹೋಗಲ್ವಾ ಪಾರಿನಿಗೆ ಹೋಗ್ತಾರೆ ಇಲ್ಲೇ ಇರ್ಬೋದಲ್ಲ ಆದರೆ ಅವರು ಒಬ್ಬ ಹೋರಾಟಗಾರರಾಗಿ ಹಿರಿಯ ಹೋರಾಟಗಾರರಾಗಿ ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ ಏನು ನಾರಾಯಣಗೌಡರು ಬರೀ ಮನವಿಗಳಿಗೆ ಸೀಮಿತ ಆಗಿದ್ದಾರೆ ಎಷ್ಟು ರೈತರಿಗೆ ಪರಿಹಾರ ಕೊಟ್ಟಿದ್ದಾರೆ ಅವರು ಅಧಿಕಾರಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ರೋಲ್ ಕಾಲ್ ಮಾಡ್ತಾ ಇದ್ದಾರೆ ಅಂತೇಳಿ ಹೇಳಿಕೆ ಕೊಟ್ಟಿದ್ದೀರಲ್ಲ ಸೀನಣ್ಣವರೇ ನಿಮಗೆ ಯಾವ ಅಧಿಕಾರಿ ದೂರು ಕೊಟ್ಟಿದ್ದಾರೆ ಆ ಅಧಿಕಾರಿನ ಕರ್ಕೊಂಬನ್ನಿ ಬನ್ನಿ ಮುಖ ತೋರಿಸಿ ಆ ಪುಣ್ಯಾತ್ಮ ನಾವು ನೋಡ್ಕೊತೀವಿ ಅವ್ರಿಗೇನೋ ತೆನ್ಕಾಯಿನ ಒಬೇಕಲ್ಲ ಪೂಜೆ ಮಾಡ್ಬೇಕಾ ಮಾಡ್ತೀವಿ ಅಂಥೇಳಿ ಇವತ್ತು ಮುಳುಬಾದ್ಲು ತಾಲೂಕು ಅವ್ರನ್ನೆಲ್ಲ ನಿರ್ಲಕ್ಷ್ಯ ಮಾಡಿಬಿಟ್ಟಿದ್ದಾರೆ ನಾರಾಯಣಗೌಡನು ಹೌದು ಕೆಲವು ವಿಚಾರದಲ್ಲಿ ನನ್ನ ಲೆಟ್ರ್ದಲ್ಲಿ ನಾ ಒಂದು ಹೆಸರಿದೆ ಅದೆಲ್ಲ ಇಲ್ಲ ಅಂತ ನಾನು ಒಪ್ಪಂತ ಇಲ್ಲ ತಾಲೂಕು ಅಧ್ಯಕ್ಷರ ಸಮಸ್ಯೆಗೂ ಸ್ಪಂದಿಸಿದ್ದೀವಿ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಂಗಾರಿ ಇದು ಫಾರೂಕ್ ಪಾಷಣ್ಣವರು ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾದ ಇವರು ಯಾರು ನಮ್ಮ ಬಂಗಾರಿ ಮಂಜಣ್ಣವರು ಸುನೀಲ್ ಅವರು ರಾಜೇಶ್ ಅವರು ನಮ್ಮ ಹೆಬ್ಬಣಿ ಆನಂದ್ ರೆಡ್ಡಿ ಅವರು ಎಲ್ಲ ಪರವಾಗಿ ನಾವು ಹೋರಾಟ ಮಾಡಿದ್ದೀವಿ ಅವರು ಹೇಳ್ತಾರೆ ಪೇಪರ್ ಸ್ಟೇಟ್ಮೆಂಟ್ ಹಾಕ್ತಾರೆ ಸುಮ್ಮನೆ ಎತ್ತೋಗ್ತಾರಂತೆ ಕಾನೂನು ಸುವ್ಯವಸ್ಥೆ ಕಾಪಾಡೋಕ್ಕೋಸ್ಕರ ಪೊಲೀಸರು ಹೇಳ್ತಾರೆ ನಾವು ದಾಖಲೆಗಳ ಸಮೇತ ನಾವು ಕಂದಾಯ ಮಂತ್ರಿಗೆ ಕಳಿಸ್ತೀವಿ ಈ ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಕೈ ಬಿಡಿ ಅಂತ ಬಿಡಬೇಕು ಇವತ್ತು ನರಸಿಂಹತೀರ್ಥ ಆ ಕಡೆಯೆಲ್ಲ ಇದು ನಡೀತಾ ಇದೆ ಕಾಮಗಾರಿ ನಡೀತಾ ಇದೆ ಎರಡು ವರ್ಷ ಆಯಿತು ಇವತ್ತು ಅದರಲ್ಲಿ ಬಿದ್ದು ಸತ್ತರೆ ಅದಕ್ಕೆ ಹೊಣೆ ಯಾರು ಅದನ್ನು ಕೇಳಬಾರ್ದಾ ಕೇಳಿದೆ ಹೋಲ್ ಕಾಲ ಯಾರು ದುಡ್ಡು ಕೊಡ್ತಾರೆ ಏನು ದುಡ್ಡು ಕೊಡೋಕೇನು ಗಿಡನ ಬಿಡಿಸ್ಕೊಂಡು ಬರ್ತಾರಾ ಇದು ಮನವಿ ಪತ್ರಕ್ಕೆ ಸೀಮಿತ ಆಗಿಲ್ಲ ರೈತ ಸಂಘ ನಿರಂತರವಾಗಿ ನಮ್ಮ ಪರಿಶ್ರಮದಿಂದ ರೈತ ಪರ ಕೂಲಿ ಕಾರ್ಮಿಕರ ಬರ ಮತ್ತು ದೀನ ದಲಿತರ ಬರ ನಾವು ಹೋರಾಟ ಮಾಡ್ತಾಯಿದ್ದೀವಿ ಇವತ್ತು ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯಲ್ಲಿ ಒಂದು ಸಾವಿರ ಎಕರೆ ಹತ್ತು ಸಾವಿರ ಕೋಟಿ ಬೆಲೆ ಬಾಳುವಂತಹ ಸರ್ಕಾರಿ ಜಮೀನನ್ನು ಭೂಗೊಳರಿಗೆ ಮಾಡ್ತಾ ಇದ್ದಾರೆ ಅದನ್ನು ಪ್ರಶ್ನೆ ಮಾಡಬಾರ್ದಾ ಒಬ್ಬ ಅಧಿಕಾರಿ ಪ್ರಾಮಾಣಿಕವಾಗಿದ್ದರೆ ಹೋರಾಟಗಾರನ ಯಾಕೆ ಬೀದಿಗೆ ಬರ್ತಾನೆ ಮೀಡಿಯಾವ್ರು ಯಾಕೆ ಸುದ್ದಿ ಮಾಡ್ತಾರೆ ಹೋರಾಟಗಾರರಿಗೆ ಹೋರಾಟಗಾರರಂದಲೇ ಬೆಂಕಿ ಹಚ್ಚಿ ಇವತ್ತು ಸಂಪೂರ್ಣವಾಗಿ ನಮ್ಮ ರೈತ ಸಂಘ ತುಳಿಬೇಕನ್ನ ಖಂಡಿತವಾಗ್ಲು ಯಾರಿಂದ ಸಾಧ್ಯವಿಲ್ಲ ಇದು ಕೆ ಎಸ್ ಪುಟ್ಟಣ್ಣಯ್ಯನವರು ಮತ್ತು ನಂಜುಂಡ ಸಾವಿರ ಕೊಟ್ಟಿರುವಂಥ ಭಿಕ್ಷೆ ಇದು ನಮ್ಮ ಬಾರ್ಕೋಲ್ ಚಳುವಳಿ ಏನಿದೆ ಅಂತೇಳಿದರ್ತರಿ ನಾವು ಇನ್ನೊಬ್ಬರಿಂದ ನಾವು ಮಾತು ಕಲಿಬೇಕಾದ ಪರಿಸ್ಥಿತಿ ನಮಗಿಲ್ಲ ಯಾಕೋ ಗೊತ್ತಿಲ್ಲ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ರೈತ ಸಂಘದ ಅಸುಟ್ಟುವಲ್ಲಿ ನೋಡದೆ ಭಯ ಬೀಳ್ತಾರೆ ಸಂಘಟನೆಗಳು ಅಷ್ಟೇ ರಾಜಕೀಯದವರು ಅಷ್ಟೇ ಯಾಕಂದೂ ಗೊತ್ತಿಲ್ಲ ನಾವೇನು ಅವ್ರೇನು ಕ್ವಶನ್ ಮಾಡಿಲ್ಲ ನಾನು ಅವ್ರ ಆಸ್ತಿ ಕೇಳಿಲ್ಲ ನಮ್ಮ ಬಂಗಾರಿ ಮಂಜುಳ ಹೇಳ್ತಾರೆ ಸರ್ವೆ ನಂಬರ್ ಇಪ್ಪತ್ತ್ನಾಲ್ಕರಲ್ಲಿ ಯಾಕೆ ಅದು ಕೊಟ್ಟಿದ್ದೆಲ್ಲ ಸರ್ವೆ ಮಾಡಿಸ್ಬಾರ್ದಾ ಕಿರುಮಿಟ್ಟು ಸರ್ವೆ ಆಗಿದೆ ತೆರವುಗೊಳಿಸ್ಬಾರ್ದಾ ನೋಡಿ ಸ್ವಾಮಿ ನಾವು ಕೇಳ್ತಾರ್ದು ಇಷ್ಟೇ ನೀವು ನಾವು ರೋಲ್ ಕಾಲು ನಾವು ಬ್ಲ್ಯಾಕ್ ಮೈಲರ್ ಅಂತ ಹೇಳ್ತಾ ಇದ್ದೀರಲ್ಲ ಅವನು ಯಾವನು ಹೇಳಿದ್ನೋ ಅಧಿಕಾರಿನ ಮುಖಾಮುಖಿ ಚರ್ಚೆಗೆ ನಾನು ನಡೆಯಿದ್ದೀನಿ ಅಧಿಕಾರಿನ ಕರ್ಸ್ಕೊಂಬನ್ನಿ ಬನ್ನಿ ನೀವು ಹೋರಾಟ ಮಾಡಿದರೆ ಪ್ರಾಮಾಣಿಕತೆ ನಾವು ಹೋರಾಟ ಮಾಡಿದ್ರೆ ಕಾಲ ಇದು ಯಾವ ನ್ಯಾಯ ಸಂವಿಧಾನದಲ್ಲಿ ಏನಿದೆ ನೀವು ಜೀವಂತವಾಗಿದ್ದೀರಾ ಮುಳುಭಾಗ್ಲು ಯಾರಿಗೂ ಮಾರಾಟಕ್ಕಿಲ್ಲ ನಾನು ಮುಳಭಾಗ್ ಯಾರಿಗೂ ಮಾರಾಟಕ್ಕಿಲ್ಲ ಕೋಲಾರ ಜಿಲ್ಲೆ ಮಾರಾಟಕ್ಕಿಲ್ಲ ನಾನು ರಾಜ್ಯದಲ್ಲಿ ಮಾಡಬೇಕಂತ ನನಗೇನಿದೆಯ ರೂಲ್ಸ್ ಇಲ್ಲ ನಾನು ಹುಟ್ಟಿರೋದು ಕೋಲಾರ ಜಿಲ್ಲೆಯಲ್ಲಿ ಕೋಲಾರಗಳನ್ನ ಸಾಯ್ತೀನಿ ನಾನು ಹೋಗ್ಬಿಟ್ಟು ಏನು ಎಮ್ ಎಲ್ ಎಗಳು ಎಂ ಪಿ ಆಗುತ್ತೆ ಕೈ ಕಟ್ಟಿಕೊಳ್ಳೋಕೆ ನನಗೆ ಅವಶ್ಯಕತೆ ಇಲ್ಲ ನನಗೆ ಬೇಕಾಗಿರೋದು ಗೊತ್ತಾ ಕೋಲಾರ ಜಿಲ್ಲೆ ಜನತೆ ಜ್ವಲಂತ ಸಮಸ್ಯೆಗಳು ಬೇಕು ಅದರಲ್ಲೂ ನಗರ ಮಾಡ್ತಾ ಇಲ್ಲ ನಾನು ನಾನು ಮಾಡ್ತಾ ಇರೋ ಗಡಿ ಭಾಗಗಳಲ್ಲಿ ಯಾಕೆ ಗಡಿ ಭಾಗಗಳಲ್ಲಾದರೆ ನಗರಗಳಲ್ಲಿ ನೂರಾರು ಜನ ಸಾವಿರಾರು ಜನ ಲೀಡರ್ಗಳು ಸಿಗ್ತಾರೆ ಆದರೆ ಗಡಿ ಭಾಗದ ರೈತರಿಗೆ ಸಮಸ್ಯೆ ಆದಾಗ ಯಾರು ಸಿಗ್ತಾರೆ ಇವತ್ತು ಕಾಮಸಮುದ್ರಗೆ ಹೋದರೆ ಆನೆಗಳ ದಾಳಿ ಇವತ್ತು ಪೆನ್ಸಿಲಿಂಗ್ ಆಗಿದೆ ಅಂದರೆ ಅದು ರೈತ ಸಂಘ ನಾವು ಹೋರಾಟ ಮಾಡಿದ್ದು ಪ್ರತಿಫಲ ಅದು ಇವತ್ತು ಟೀ ಕುರುಬ್ಲ ಅರವತ್ತೈದು ಎಕರೆ ಒತ್ತು ಏನೋ ಗೋಮಾಳ ಬೀಳ್ಸ ಅದು ರೈತ ಸಂಘದ ಪ್ರತಿಫಲ ಯಾಕೆ ಅದಕ್ಕೆ ಅದೇ ತಹಸೀಲ್ದಾರ್ ಮತ್ತೆ ಸಾಗುವಳಿ ಕೊಡಕ್ಕೆ ಹೋಗಿಲ್ವಾ ಯಾಕೆ ಹೋಗ್ತೀರಾ ಇವತ್ತು ಹದಿಮೂರು ಕೋಟಿ ಕೊಡಿಸಿದ್ದೀವಿ ಇನ್ನೂ ಎರಡು ಕೋಟಿ ಕೊಡಿಸ್ಬೇಕು ಈ ಥರ ನೂರೊಂದು ಸಮಸ್ಯೆ ಇದೆ ಬರೀ ನಾವು ಈ ಲೆಟ್ರೇಟ್ ಕೊಟ್ಟು ಮನವಿ ಕೊಟ್ಟಿದ್ದಾಗಲ್ಲ ನಾವು ನಮ್ಮ ಜನ್ಮ ಕೊಟ್ಟ ತಾಯಿ ತಂದೆಗೆ ನಾವು ಗೌರವ ಕೊಡ್ತೀವಿ ಅದೇ ರೀತಿ ನಾವು ಏನು ನಮಗೆ ಶಿಕ್ಷಣ ಕೊಟ್ಟ ಗುರುಗಳಿಗೆ ಕೊಡ್ತೀವಿ ಆದರೆ ನಮ್ಮ ಹೋರಾಟಕ್ಕೆ ಬೆನ್ನೆಲುಬಾಗಿರುವ ನಮ್ಮೆಲ್ಲ ಕಾರ್ಯಕರ್ತರಿಗೆ ಬೇಕಾದ್ರೆ ನಮಸ್ಕಾರ ಮಾಡ್ತೀರಿ ಅದನ್ನು ಬಿಟ್ಟು ಬೇರೆಯವರು ನಮ್ಮ ವಿರುದ್ಧ ಅಪಪ್ರಚಾರ ಮಾಡಿ ಬ್ಲ್ಯಾಕ್ ಮೈಲು ಅದ್ದು ಇದ್ದು ಅಂತೇಳಂಥ ಅಧಿಕಾರಿಗಳು ಯಾರಿದಾರೋ ಅವ್ರನ್ನ ದಯವಿಟ್ಟು ಮುಖಾಮುಖಿ ಚರ್ಚೆಗೆ ಬಂತೇಳಿ ಅಂತೇಳಿ ಇಲ್ಲವಾದರೆ ಈ ನಮ್ಮ ಬಯಲುಸೀಮೆ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರ ಸೇನೆ ವತಿಯಿಂದ ಅದು ನಮ್ಮದು ಓನೇ ಸಂಘಟನೆ ಇದೆ ನಾವು ಯಾರೂ ಬೇರೆ ಇದನ್ನು ಮಾಡಿಕೊಂಡಿಲ್ಲ ಈ ಸಂಘಟನೆಯಿಂದ ಸರ್ಕಾರಿ ಆಸ್ತಿಗಳನ್ನು ಉಳಿಸಲು ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಹೋರಾಡಲು ನಮ್ಮ ಪ್ರಾಣವನ್ನು ಬೇಕಾದರೂ ಪಣ ಕಿಡಿತು ಈ ರೀತಿ ಅಪಪ್ರಚಾರಗಳಿಗೆ ದಯವಿಟ್ಟು ನಾವು ಕೀಗೊಡಲ್ಲ ಅಲ್ಲ ಖಂಡಿತ ಮಾಡಲ್ಲ ಅದ್ರ ಜೊತೆಗೆ ನಮ್ಮ ಮೆಕ್ಯಾನಿಕ್ ಶಿನ್ ಒಂದು ಮಾತು ಹೇಳಿದ್ದಾರೆ ಏನು ಇದು ತಾಲೂಕು ಆಫೀಸ್ಗೆ ನಾನು ಸುಳ್ಳಾ ಬಣ್ಣ ಹೊಡೆಸಿದ್ದೇನೆ ಇಪ್ಪತ್ತೈದು ಲಕ್ಷ ರೂಪಾಯಿ ತಗೊಂಡು ಅದನ್ನು ಪ್ರೂವ್ ಮಾಡಲಿ ಅವ್ರ ಕಾಲು ಚಪ್ಪಳೆಯಲ್ಲೇ ನಾನು ಹೊಡ್ಸ್ಕೊತೀನಿ ಅದನ್ನ ಪ್ರೂವ್ ಮಾಡಲಿ ಇಪ್ಪತ್ತೈದು ಲಕ್ಷ ಕೊಟ್ಟರು ಅದನ್ನು ಅಲ್ಲ ಈ ರೀತಿ ಕೆಲವು ಅಧಿಕಾರಿಗಳು ನನ್ನ ಪರವಾಗಿ ಇದ್ದಾರಂತೆ ನಾನು ಯಾವ ಅಧಿಕಾರಿಯನ್ನು ಇದು ಮಾಡಿಲ್ಲ ಯಾವ ಹೋಗಿ ಇದು ಮಾಡಿಲ್ಲ ಮನವಿ ಕೊಡೋದು ಲೆಟ್ರ್ ಕೊಡೋದು ನಮ್ಮ ಕರ್ತವ್ಯ ಸಂವಿಧಾನದ ಅಡಿಯಲ್ಲಿ ಅದನ್ನು ಬಿಟ್ಟು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ನೀವು ಮುಳುಬಾಗ್ಲಿಗೆ ಬಂದ್ಬಿಡಲಿ ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀನಿ ಇದೇ ಮುಳುಬಾಗ್ಲಲ್ಲಿ ಇರ್ತೀನಿ ನೀವು ನಮ್ಮನ್ನು ಹೋರಾಟ ಮಾಡ್ತೀರಾ ಕತ್ತಿರ್ತದಲ್ಲಿರಾ ಬನ್ನಿ ನೋಡೋಣ ನಾವು ಆದರೆ ನಾವು ಹೇಳ್ತಾ ಇರೋದು ಇದು ಚಾಲೆಂಜ್ ಅಲ್ಲ ನೀವೇನು ಸವಾಲು ಹಾಕಿದ್ರು ಆ ಸವಾಲಿಗೆ ಪ್ರತ್ಯುತ್ತರವಾಗಿ ನಾನು ಹೇಳ್ತಾ ಇದ್ದೀನಿ ನಿಮಗೆ ದೂರು ಕೊಟ್ಟಿರುವ ಅಧಿಕಾರಿಗಳನ್ನು ಕರ್ತಂಬನ್ನಿ ಸೌಂದರ್ಯ ಸರ್ಕಲಲ್ಲಿ ನಾರಾಯಣಗೌಡರು ಈ ಥರ ಮಾಡಿದ್ದಾರೆ ಅಂತೇಳಿ ಅವ್ರ ಅಂಕಿಅಂಶಗಳ ಪ್ರಕಾರ ದಾಖಲೆ ಕೊಟ್ಟರೆ ಏನು ಸರ್ ನೀವೇನು ಹೇಳಿದ್ರು ಅದಕ್ಕೆ ನಾನು ತಲೆ ಬಾಗಿಸ್ತೀನಿ ಅಂತೇಳಿ ಹೇಳ್ತಾ ನನ್ನ ಪತ್ರಿಕಾ ಹೇಳಿಕೆಯನ್ನು ಮುಗಿಸ್ತಾ ಇದ್ದೀನಿ ಆಮೇಲೆ ಇನ್ನೊಂದು